ಅಲ್ಲ, ಇದೊಂದು ಮೇಕೆಯಲ್ಲಿ ಒಂದು ಎರೆಳೆ ಎರೆಹುಳು ಅಂತ ಒಂದು ಹಾವುಗಳು. ಇದು ಯಾವ ಹಾವುದು ಅಂತ ಹೆಸರು ಹೆಸರು ಗೊತ್ತಿಲ್ಲ ಇದರದ್ದು. ಆದರೆ ಇದೊಂದು ಒಂದು ಜೀವಿ ಇದು. ನೋಡಿ ಹೇಗಿದೆ ಅಂತ. ಅದರ ತಲೆನೂ ಬಾಲನೂ ಒಂದೇ ಥರ ಇದೆ. ಆದರೆ ಇದು ಮಣ್ಣು ಮಣ್ಣು ತಿಂದೇ ಬದುಕುವಂಥ ಒಂದು ಜೀವಿ.
ಜೀವ ಉಂಟು ಅದಕ್ಕೆ.
ಜೀವ ಇದೆ. ಉದ್ದ ಇದು ಸುಮಾರು ಉದ್ದ ಇದೆ. ಇದು ಸಣ್ಣ ಮರಿ ಇದು. ಈಗ ಇದು ನೋಡಿ, ಇದು ರೌಂಡ್ ಆಗ ಇದು ರೌಂಡ್ ಆಗುತ್ತೆ. ಇದು ಬಿಡಿಸಿದ್ರೆ ಮಾತ್ರ ಬರುತ್ತೆ ಇದು. ನೋಡಿ ಎಷ್ಟು ಉದ್ದ ಇದೆ ನೋಡಿ. ಇದು ಇದು ತಲೆ, ಇದರ ತಲೆ ಇದು.
ಹಾಂ, ಜೀವ ಉಂಟಲ್ಲ.
ಜೀವ ಇದೆ. ಇದು ಬಾಲ. ಇದು ನೋಡಿ, ಇದು ಬಾಲ. ಇದು ಫುಲ್ ಜೀವ ಇದೆ ಈಗ. ನೋಡಿ ಹೇಗೆ ಅಲ್ಲಾಡ್ತಾ ಇದೆ ನೋಡಿ.
ಸಾಕಲ್ಲ.
ಹ್ಞೂ.